Hi hello viewers, welcome back to my channel. ನಾನು ಶ್ವೇತಾ. neer dosa ಯಾರಿಗಿಷ್ಟ ಇಲ್ಲ ಹೇಳಿ? ನಾನಿವತ್ತು ಹೆಲ್ದಿ ವರ್ಷನ್ ಆಗಿ ರಾಗಿ ನೀರ್ ದೋಸೆನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನ quick ಆಗಿ ಈಸಿಯಾಗಿ ಮಾಡ್ಕೊಬೋದು. ಇದರಲ್ಲಿ ಯಾವುದೇ ಕಾರಣಕ್ಕೂ ರುಬ್ಬುವಂಥದ್ದು ಏನೂ ಇಲ್ಲ. quick ಆಗಿ ತಕ್ಷಣಕ್ಕೆ ಮಾಡ್ಕೊಳ್ಳುವಂಥದ್ದು, ತುಂಬಾನೇ easy, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಇದನ್ನ ಕಲಸೋ ವಿಧಾನದಿಂದ ಹಿಡಿದು ಹೇಗೆ ತವಾ ಮೇಲೆ ಹಾಕೋಬೇಕು, ಹೇಗೆ ತೆಗಿಬೇಕು, ಏನು ಬ್ರೇಕ್ ಆಗದಿರೋ ಥರ ಪ್ರತಿಯೊಂದು ನೀಟಾಗಿ ಹೇಳಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ಇದನ್ನ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ನಾವಿಲ್ಲಿ ಹಿಟ್ಟನ್ನ ಕಲ್ಸ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು ಕಪ್ನ ತಗೊಂಡಿದ್ದೀನಿ. ಆ ಕಪ್ ಅಳತೆಲ್ಲೇ ನಾನು ಎಲ್ಲ ಮೆಷರ್ಮೆಂಟ್ ಮಾಡ್ಕೊತಾ ಇರೋದು. ಒಂದು ಕಪ್ ಅಷ್ಟು ನಾನೀಗ ಜರಡಿ ಮಾಡಿರುವಂಥ ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ನಾನು ಕಾಲು ಕಪ್ಪಷ್ಟು ಜರಡಿ ಮಾಡಿರುವಂಥದ್ದು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಈ ರೀತಿ ಜರಡಿ ಮಾಡಿ ತಗೊಳ್ಳೋದ್ರಿಂದ ಹೊಟ್ಟೆನಾದ್ರೂ ಇದ್ರೆ ತೆಗಿಬೋದು, ಆಗ ದೋಸೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸಿ ಈ ರೀತಿ ಎಲ್ಲಾನು ಮಿಕ್ಸ್ ಕೊಟ್ಟಿದ್ದೀನಿ. ಕೈಯಲ್ಲಿ ಮಿಕ್ಸ್ ಕೊಟ್ಕೊಂಡ್ರೆ ತುಂಬಾನೇ ಒಳ್ಳೇದು. ಸೊ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಕೈಯಿಂದ ಮಿಕ್ಸ್ ಕೊಟ್ಟಿದ ನಂತರ ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನ ಕಲ್ಸ್ಕೊತೀನಿ. ಮೊದಲಿಗೆ ಯಾವ ಬೌಲಲ್ಲಿ ಹಿಟ್ಟನ್ನ ತಗೊಂಡೆ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನೀರನ್ನ ತಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇವಾಗ ಈ ರೀತಿ ಕಲ್ಸ್ಕೊತೀನಿ. ಇದು ಒಂದು ರೊಟ್ಟಿ ಹದಕ್ಕೆ ನಾವು ಕಲ್ಸ್ಕೋಬೇಕಾಗತ್ತೆ. ನಾನು ನೋಡಿ ಇಲ್ಲಿ ಒಂದು ಬೌಲಲ್ಲಿ ನೀರನ್ನ ಹಾಕಿ ತಗೊಂಡಿದ್ದೀನಿ. ಅದೇ ಬೌಲಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡೆ ಕಲ್ಸ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಆಗಿದೆ. ಪೂರ್ತಿ ಒಂದು ಬೌಲ್ ಪೂರ್ತಿ ಹಾಕಿದ್ದೀನಿ. ಇವಾಗ ಇದನ್ನ ಈ ರೀತಿ ರೊಟ್ಟಿ ಹದಕ್ಕೆ ಕಲ್ಸ್ಕೊಂಡಿದ್ದೀನಿ. ನೋಡಿ ಈ ರೀತಿ ರೊಟ್ಟಿ ಹದಕ್ಕೆ ಬಂದಿದೆ. ಇವಾಗ ಇದನ್ನ ನಾವು ತೆಳ್ಳಗೆ ಮಾಡ್ಕೋಬೇಕಾಗತ್ತೆ. ಇವಾಗ ಮತ್ತೆ ಅದೇ ಬೌಲಲ್ಲಿ ಇನ್ನೂ ಒಂದು ಬೌಲಷ್ಟು ನೀರನ್ನ ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನ ತೆಳುಗೆ ಮಾಡ್ಕೋಬೇಕು. ಇವಾಗ ಒಂದೇ ಸತಿ ಹಾಕ್ಬಿಟ್ರೆ ಗಂಟು ಬಂದ್ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹಾಕೊಂಡು ಇದನ್ನ ತೆಳು ಮಾಡ್ಕೊಂಡು ನೀರ್ನ ಹಾಕೋಬೇಕಾಗತ್ತೆ. ಇವಾಗ ನೋಡಿ ಅದೇ ಆ ಬಟ್ಲಲ್ಲಿರುವಂತ ಎಲ್ಲ ನೀರ್ನು ನಾನು ಹಾಕೊಂಡ್ಬಿಟ್ಟೆ. ಒಟ್ಟು ನಾನಿಲ್ಲಿ 2 ಬಟ್ಲಷ್ಟು ನೀರ್ನ ಹಾಕಿದ್ದೀನಿ. ಇವಾಗ ಇದನ್ನ ನಾನು ಸೌಟಲ್ಲೇ ಕಲ್ಸ್ಕೊಬೋದು, ಕೈಯಲ್ಲಿ ಕಲ್ಸೋ ಅಗತ್ಯ ಇಲ್ಲ. ಇವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಸ್ವಲ್ಪನೂ ಎಲ್ಲೂ ಗಂಟು ಸಿಗ್ಬಾರ್ದು, ಪೂರ್ತಿ ನೀರ್ ನೀರ್ ತರ ಆಗ್ಬೇಕು. ಸೌಟಿಂದ ಹಾಕಿದಾಗ ಆ ರೀತಿ ಆಗೋವರೆಗೂ ಇದನ್ನ ಕಲ್ಸ್ಕೋಬೇಕಾಗತ್ತೆ. ನೋಡಿ ಸ್ವಲ್ಪನೂ ಎಲ್ಲೂ ಗಂಟು ಸಿಗ್ತಾ ಇಲ್ಲ, ಪೂರ್ತಿ ನೀರ್ ತರ ಬೀಳ್ತಾ ಇದೆ. ಬಟ್ ಇದು ಗಟ್ಟಿ ಇದೆ, ಈ ತರ ಇರಬಾರ್ದು ನೀರ್ ದೋಸೆಗೆ. ನಾನು ಮತ್ತೆ ಇನ್ನೊಂದು ಬೌಲಲ್ಲಿ ನೀರ್ ತಗೊಂಡು ಇವಾಗ ಕೂಡ ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇವಾಗ ಪೂರ್ತಿ ಮೂರನೇ ಬೌಲ್ ಕೂಡ ಪೂರ್ತಿ ನಾನು ಸೇರಿಸ್ಕೊಂಡಿದ್ದೀನಿ. ಒಟ್ಟು ನಾನಿಲ್ಲಿ 3 ಬೌಲಷ್ಟು ನೀರನ್ನ ಹಾಕೊಂಡಿದ್ದೀನಿ. ನಾನಿಲ್ಲಿ ಒಟ್ಟು 1.25 ಬೌಲಷ್ಟು ಹಿಟ್ಟು ತಗೊಂಡಿದ್ದೆ. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಎರಡು ಸೇರಿಸಿ ಅದೇ ಬೌಲಲ್ಲಿ ನಾನು 3 ಬೌಲಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇದಿನ್ನೂ ರುಚಿ ಆಗ್ಬೇಕಂದ್ರೆ ಬೇಕಂದ್ರೆ ನೀವು ಈ ಹಂತದಲ್ಲಿ ಜೀರಿಗೆ ಪುಡಿ ಇದ್ರೆ ಅದನ್ನು ಕೂಡ ಸೇರಿಸ್ಕೊಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಂತೆ ಮತ್ತಷ್ಟು ಉಪ್ಪನ್ನ ಸೇರಿಸಿದ್ದೀನಿ. ಯಾಕಂದ್ರೆ ಸ್ವಲ್ಪ ನೀರ್ ಹಾಕಿ ಜಾಸ್ತಿ ಮಾಡಿದೀವಲ್ವಾ, ಸೊ ಉಪ್ಪು ಮತ್ತೆ ಸೇರಿಸಲೇಬೇಕಾಗತ್ತೆ. ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದು ಇವಾಗ ರೆಡಿ ಇದೆ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ನಾನು ಮುಚ್ಚಿ ಸೈಡ್ಗೆ ಎತ್ತಿಟ್ಕೋತೀನಿ. ನೋಡಿ, ಈ ರೀತಿ ನೀರ್ ತರ ಬೀಳ್ಬೇಕು. ಇಷ್ಟು ತೆಳುವಾಗಿ ಕರೆಕ್ಟ್ ಕಲ್ಸ್ಕೊಂಡ್ರೆ ಇದ್ರ ಕನ್ಸಿಸ್ಟೆನ್ಸಿ ನೀರ್ ದೋಸೆಗೆ ಕರೆಕ್ಟ್ ಆಗಿದೆ. ಈ ರೀತಿ ಸೌಟಿಂದೇನು ಕೂರಬಾರ್ದು, ಜಸ್ಟ್ ಬೆಳ್ ಬೆಳಗ್ಗೆ ಇರಬೇಕು. ಇವಾಗ ಇದು ರೆಡಿ ಇದೆ. ನಾನು ಇದನ್ನ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೋತೀನಿ. ಮತ್ತೆ ಇದಕ್ಕೆ ಬೇಕಾಗಿರುವಂತ ಚಟ್ನಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕಾಯಿ ಚಟ್ನಿ ಬದಲು ಈ ರಾಗಿ ಹಿಟ್ಟಿಗೆ, ರಾಗಿ ದೋಸೆಗೆ ಹೊಂದುವಂತ ಚಟ್ನಿ ಇದು. ನನ್ಗೇನೋ ಇದು ತುಂಬಾನೇ ರುಚಿ ಅನ್ನಿಸ್ತು. ನೀವು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ನಾನಿಲ್ಲಿ 3/4 ಬಟ್ಲಷ್ಟು ಕಾಯಿ ಚೂರು ತಗೊಂಡೆ, ಅದೇ ಬಟ್ಲಲ್ಲಿ 3/4 ಬಟ್ಲಷ್ಟು ಪುಟಾಣಿ ತಗೊಂಡೆ. ಖಾರಕ್ಕೆ 2 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಖಾರ ಇದೆ ಮೆಣಸಿನ್ಕಾಯಿ. ನಂತರ ನಾನು 3 ಕರಿಬೇವು ತಗೊಂಡೆ, ಸ್ವಲ್ಪ ಪುದೀನ, ಚೂರೇ ಚೂರು ಹುಣಸೆಹಣ್ಣು ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೆ. ನಂತರ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದ್ದೀನಿ. ಇದನ್ನ ಇದೇ ರೀತಿ ನೀರ್ ಹಾಕದೆ ರುಬ್ಕೊಂಡ್ ಬರ್ತೀನಿ. ನೋಡಿ, ಈ ರೀತಿ ರುಬ್ಬಿದ್ದೀನಿ. ಇವಾಗ ಸ್ವಲ್ಪ ನಾನು ನೀರ್ ಸೇರ್ಸ್ಕೊಂತಾ ಇದ್ದೀನಿ. ಇವಾಗ ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಸ್ವಲ್ಪ ನೀರ್ ಸೇರಿಸಿ ನಾನು ಇನ್ನೂ ರುಬ್ಬುವಾಗ ಕೂಡ ಸೇರ್ಸ್ಕೊಂತೀನಿ. ಸೇರಿಸಿ ಇದನ್ನ ರುಬ್ಕೊಂಡು ಬರ್ತೀನಿ. ಜೊತೆಗೆ ನಾನಿಲ್ಲಿ ಒಂದು 4 ಹೆಸರು ಬೆಳ್ಳುಳ್ಳಿ ಕೂಡ ಸೇರ್ಸ್ಕೊಂತಾ ಇದ್ದೀನಿ. ನಿಮ್ಗೆ ಕಾಯಿ ಚಟ್ನಿನೇ ಬೇಕು ಅಂತ ಹೇಳಿದ್ರೆ ನಾನು ಈಗಾಗಲೇ ನೀರ್ ದೋಸೆ ಕಾಯಿ ಚಟ್ನಿ ವಿಡಿಯೋ ಹಾಕಿದ್ದೀನಿ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇಲ್ಲಿ ರುಬ್ಕೊಂಡು ಬಂದಿದ್ದೀನಿ. ಈ ಹದಕ್ಕೆ ನಾನು ರುಬ್ಕೊಂಡಿದ್ದೀನಿ. ತುಂಬ ತೆಳುಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ. ಈ ಹದಕ್ಕೆ ನಾನು ರುಬ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿತ್ತು ರಾಗಿ ರೊಟ್ಟಿ ಜೊತೆ, ಸಾರಿ ರಾಗಿ ದೋಸೆ ಜೊತೆ. ಯೂಶಲಿ ರೊಟ್ಟಿ ಜೊತೆಗೆಲ್ಲ ಖಾರ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ತಿಂತಾರೆ ನೋಡಿ, ಆ ರೀತಿ ಸ್ವಲ್ಪ ಇದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಚಟ್ನಿನ ಈ ರೀತಿ ಮಾಡ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಸ್ವಲ್ಪ ಮುಂದೆ ಇದ್ದು ಇದ್ರೆ ಚೆನ್ನಾಗಿರುತ್ತೆ. ನಾನೀಗ ಚಟ್ನಿನ ಒಂದು ಬೌಲ್ಗೂ ಕೂಡ ಸರ್ವ್ ಮಾಡ್ಕೋತಾ ಇದ್ದೀನಿ. ಚಟ್ನಿಗೆ ಸ್ವಲ್ಪ ಹಾಗೆ ಒಗ್ಗರಣೆ ಕೊಟ್ಟಿದ್ದೀನಿ. ಒಗ್ಗರಣೆಗೆ ಏನಿಲ್ಲ, ಎಣ್ಣೆ, ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು ಇಷ್ಟೇ. ಇಷ್ಟು ಹಾಕೊಂಡು ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡಿ ಇವಾಗ ನೋಡಿ ಚಟ್ನಿ ರೆಡಿ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಚಟ್ನಿ. ಸೊ ಓಕೆ, ತುಂಬಾನೇ ಚೆನ್ನಾಗಿರುತ್ತೆ. ನನ್ಗಂತೂ ಈ ಚಟ್ನಿನೇ ಇಷ್ಟ ಆಕ್ಚುಲಿ ರಾಗಿ ನೀರ್ ದೋಸೆ ಜೊತೆ. ಬಟ್ ಅಕ್ಕಿ ನೀರ್ ದೋಸೆಗೆ ಕಾಯಿ ಚಟ್ನಿನೇ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನೋಡಿ, ಇವಾಗ ನಾನು ಇದನ್ನ ಓಪನ್ ಮಾಡಿದ್ದೀನಿ. ಈ ರೀತಿ ಇದೆ.
ಇವಾಗ ನೋಡಿ, ಇದು ಮೇಲೆಲ್ಲ ನೀರು ಆಗಿದೆ, ತಳದಲ್ಲಿ ಹೋಗಿ ಹಿಟ್ಟು ಸೇರ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೆ ಇದನ್ನ ಚೆನ್ನಾಗಿ ಮಿಕ್ಸ್ ಕೊಡ್ಬೇಕಾಗತ್ತೆ. ಮುಂಚೆ ಯಾವ ತರ ನಾವು ಮಿಕ್ಸ್ ಕೊಟ್ಟು ನೀರ್ ತರ ಮಾಡ್ಕೊಂಡಿದ್ವಿ ಆ ರೀತಿ ಬರೋವರೆಗೂ ಇದನ್ನ ಚೆನ್ನಾಗಿ ಮಿಕ್ಸ್ ಕೊಡ್ಬೇಕು. ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನ ಈ ರೀತಿ ತೆಳುಗೆ ಮಾಡ್ಕೋಬೇಕು. ಇದೇ ಟೈಮಲ್ಲಿ ನಾನು ಹೆಂಚು ಕೂಡ ಬಿಸಿಗಿಟ್ಟಿದ್ದೆ, ಇದು ಸಾಕಷ್ಟು ಬಿಸಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿ ಇದನ್ನ ಸ್ವಲ್ಪ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ, ಸೊ that ನಮಗೆ ದೋಸೆ ಚೆನ್ನಾಗಿ ಬರಬೇಕು ಅಂತ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿ ಇದನ್ನ ಸ್ವಲ್ಪ ನಾನು ಕ್ಲೀನ್ ಮಾಡ್ಕೊಂಡೆ. ನಂತರ ಸ್ವಲ್ಪ ನೀರು ಕೂಡ ಇದಕ್ಕೆ ಸ್ಪ್ಲಾಶ್ ಮಾಡಿ ಇವಾಗ ಮತ್ತೆ ಇದನ್ನ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ಪ್ರೆಡ್ ಮಾಡಿ ಕ್ಲೀನ್ ಮಾಡ್ಕೊಂಡೆ ಕಾಯಿ ಜುಟ್ಟಲ್ಲಿ. ನಂತರ ಇವಾಗ ಇದಕ್ಕೆ ನಾನು ಫ್ರೆಶ್ ಆಗಿ ಸ್ವಲ್ಪ ಎಣ್ಣೆ ಸೇರಿಸಿ ಮತ್ತೆ ಇದನ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಈ ಹಂತದಲ್ಲಿ ಎಣ್ಣೆ ಹಾಕೋ ಹಂತದಲ್ಲಿ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಹೈ ಫ್ಲೇಮ್ ಅಲ್ಲೇ ಇದೆ. ಚೆನ್ನಾಗಿ ಈಗ ಸ್ಪ್ರೆಡ್ ಮಾಡ್ಕೊಂಡೆ. ಸ್ವಲ್ಪ ನೀರ್ ಕೂಡ ಸ್ಪ್ಲಾಶ್ ಮಾಡಿದ್ದೀನಿ. ಸ್ಪ್ಲಾಶ್ ಮಾಡಿ ಈಗ ಮೀಡಿಯಂ ಅಲ್ಲಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಸಿಮ್ ಮಧ್ಯ ಇಟ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಟ್ಬಿಟ್ಟು ನಂತರನೇ ನಾನು ದೋಸೆನ ಹಾಕೋಬೇಕಾಗತ್ತೆ. ನೀರ್ ದೋಸೆ ಈ ರೀತಿ ಮೇಲಿಂದನೇ ಹಾಕ್ಬೇಕು, ಹೋಲ್ಸ್ ಎಲ್ಲ ಬರ್ಬೇಕು. ಈ ರೀತಿ ಬರ್ತಿದೆ ಅಂದ್ರೆ ನಾವು ಕಲಸಿರೋ ಹಿಟ್ಟು ಹದ ಕರೆಕ್ಟ್ ಆಗಿದೆ ಅಂತ ಹೇಳಿ. ಈ ರೀತಿ ಹಾಕೋದ್ರಿಂದ ಸ್ವಲ್ಪ ಸ್ಟವ್ ಹತ್ರ ಎಲ್ಲ ಗಲೀಜಾಗತ್ತೆ. ಸೊ ಅದಕ್ಕೆ ನಾನು ಇನ್ನೂ ಒಂದು ವಿಧಾನ ತೋರಿಸ್ತೀನಿ. ಆದ್ರಿಂದ ನಮ್ಗೆ ಯಾವುದೇ ರೀತಿ ಗಲೀಜು ಆಗಲ್ಲ, ಏನೂ ಆಗಲ್ಲ, ನೀಟಾಗಿರುತ್ತೆ. ನೋಡಿ, ಇವಾಗ ಇದನ್ನ ತಕ್ಕೊಳ್ಳೋ ಮುಂಚೆ ಇದು ಈ ರೀತಿ ಸೈಡಲ್ಲಿ ಬಿಡಬೇಕು. ಈ ರೀತಿ ಸೈಡಲ್ಲಿ ಬಿಡ್ತಾ ಬರ್ತಾ ಇದೆ ನೋಡಿ. ಇದು ಸುಮಾರು ಬೇಯಕ್ಕೆ 1.5 ನಿಮಿಷ ತಗೊಳತ್ತೆ. 1.5 ನಿಮಿಷ ಆಗಿದ ನಂತರ ಇದು ಕರೆಕ್ಟಾಗಿ ಎಲ್ಲ ಬಿಟ್ಟಿರುತ್ತೆ, ನೀಟಾಗಿ ಬೆಂದು ಹೋಗಿರುತ್ತೆ. ನೋಡಿ, ಇದು ಓಪನ್ ಆಗ್ತಾ ಇದೆ ಎಲ್ಲ ಕಡೆ. ನೋಡಿ, ಇದು ಈ ರೀತಿ ಸೈಡ್ಸ್ ಬಿಟ್ಟಾಗ ನಾನು ತೆಗೆದ್ರೆ ಇದು ಆರಾಮಾಗಿ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಯಾವುದೇ ಕಾರಣಕ್ಕೂ ಎಲ್ಲೂ ಏನು ಬ್ರೇಕ್ ಆಗಿಲ್ಲ, ಆರಾಮಾಗಿ ಚೆನ್ನಾಗಿ ಬಂತು. ಇದನ್ನ ಸರ್ವ್ ಮಾಡ್ಕೋತೀನಿ ಇವಾಗ ನಾನು. ಮತ್ತೆ ಇನ್ನೊಂದು ದೋಸೆ ಹಾಕಿ ಕೂಡ ತೋರಿಸ್ತೀನಿ ನೋಡಿ. ಸ್ಟವ್ ಹತ್ರ ಎಲ್ಲ ಗಲೀಜು ಆಗಲ್ಲ, ಏನೂ ಆಗಲ್ಲ. ನೋಡಿ, ಹಾಕೋ ಮುಂಚೆ ನಾನು ಒಂದ್ಸತಿ ನೀರನ್ನ ಸ್ಪ್ಲಾಶ್ ಮಾಡಿ ಅದರಲ್ಲಿ ಅದೇ ಜುಟ್ಟಲ್ಲಿ ಈ ರೀತಿ ಸ್ಪ್ರೆಡ್ ಕೂಡ ಮಾಡ್ಕೊಂಡೆ. ನಂತರ ಒಂದು ಸೌಟ್ ಪೂರ್ತಿ ನಾನು ಹಿಟ್ಟನ್ನ ತಗೊಂಡು ಈ ರೀತಿ ತವಾನ ಸ್ವಲ್ಪ ಕೈಲಿ ಇಟ್ಕೊಂಡು ಹಾಕೋಬೇಕಾಗತ್ತೆ. ಬಟ್ ನೀವು ಕಬ್ಬಣದ ತವಾ ಯೂಸ್ ಮಾಡಿದ್ರೆ ಈ ರೀತಿ ಮಾಡೋಕ್ಕಾಗಲ್ಲ, ಅದೇ ರೀತಿನೇ ಮಾಡ್ಕೋಬೇಕು. ನಾನ್ ಸ್ಟಿಕ್ ಯೂಸ್ ಮಾಡೋದ್ರಿಂದ ಇದು ಒಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ನೋಡಿ, ಇವಾಗ ಇದನ್ನ ಈ ರೀತಿ ಹಾಕೊಂಡು 1.5 ನಿಮಿಷ ಬಿಡ್ಬೇಕಾಗತ್ತೆ. ನಿಮಿಷ ಆಗ್ತಿದ್ದಂಗೆ ನೋಡಿ ಈ ರೀತಿ ಸೈಡ್ಸ್ ಎಲ್ಲ ಬಿಟ್ಟಿರತ್ತೆ. ನೋಡಿ, ಸುತ್ತನೂ ಈ ರೀತಿ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿ ಸೈಡ್ಸ್ ನ ಬಿಟ್ಟಿರತ್ತೆ. ಇವಾಗ ನಾನಿದು ತಕ್ಕೊಳಕ್ಕೆ ರೆಡಿ ಇರುತ್ತೆ. ಇದು ಇವಾಗ ತೆಗೆದ್ರೆ ಆರಾಮಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಬ್ರೇಕು ಆಗಲ್ಲ, ಏನು ಆಗಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ತಿನ್ನಕ್ಕೂ ತುಂಬಾನೇ ರುಚಿಯಾಗಿರತ್ತೆ. ಬೇಕಂದ್ರೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಕೂಡ ಹಾಕೊಂಡು ಬೇಯಿಸ್ಕೋಬಹುದು, ಏನು ಆಗಲ್ಲ, ಆರಾಮಾಗಿ ಬರುತ್ತೆ. ನೋಡಿ, ಇದನ್ನ ನಾನು ಸರ್ವ್ ಮಾಡ್ಕೊಂಡೆ. ಇದೇ ರೀತಿ ನಾನು ಎಲ್ಲಾ ದೋಸೆನೂ ಹಾಕೊಂಡೆ. ನೋಡಿ, ಎಲ್ಲಾನು ಪ್ರತಿಯೊಂದು ಅಷ್ಟೇ ಚೆನ್ನಾಗಿ ಬಂತು, ಅಷ್ಟೇ ನೀಟಾಗಿ ಬಂತು, ರುಚಿ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಸೇಮ್ ನೀರ್ ದೋಸೆಗಿಂತ ತರನೇ ಚೆನ್ನಾಗಿತ್ತು. ಇದು ಡಯಾಬಿಟಿಸ್ ಅವ್ರಿಗೂ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಡಿನ್ನರ್ ಅಂತಾನೆ ಹೇಳ್ಬೋದು.
ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ, ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ, ಸೂಪರ್ ಆಗಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿತ್ತು. ಈ ಚಟ್ನಿಗಂತೂ ಈ ದೋಸೆಗಂತೂ ಸೂಪರ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.